ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ನಿಮಗೆ ಶಿವರಾತ್ರಿಯ ವಿಶೇಷವಾಗಿರುವಂತಹ ತಂಬಿಟ್ಟನ್ನು ಎರಡು ರೀತಿ ಒಳಗೆ ಯಾವ ರೀತಿ ಮಾಡೋದು ಅಂತೇಳಿ ಅತಿ ಸುಲಭವಾಗಿ ತೋರಿಸ್ಕೊಡಕತ್ತೀವ್ರಿ. ಇದರಿಂದ ನೀವು ಎರಡು ರೀತಿಯ ತಂಬಿಟ್ಟನ್ನು ಅತಿ ಕಡಿಮೆ ಸಮಯದಾಗ ರೀ ಅತಿ ಸುಲಭವಾಗಿ ಮಾಡ್ಕೊಳ್ಬೋದು. ಹಾಗಾದ್ರೆ ಯಾವ ರೀತಿ ಅಂತ ನೋಡಕ್ಕೆ ಅದಕ್ಕೆ ಮೊದಲು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ. ಈಗ ಮೊದಲನೇ ತಂಬಿಟ್ಟು ಅಕ್ಕಿ ತಂಬಿಟ್ಟನ್ನು ಭಾಳ ಮಸ್ತಾಗಿ ಹೆಂಗಂತೇಳಿ ನೋಡೋಣ ಬರ್ರಿ. ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ಅಕ್ಕಿಯನ್ನು ಒಂದು ಕಡಾಯಿ ಒಳಗೆ ತಗೊಂಡ ನಾವು ಸ್ವಲ್ಪ ಅದನ್ನು ಹುರಿಬೇಕಾಕೈತ್ರಿ. ಅಂದರೆ ಏನಿಲ್ರಿ, ಭಾಳ ಜೋರು ಇಡಂಗಿಲ್ಲ, ಸ್ವಲ್ಪ ಸಮಾಧಾನಲೆ ಮೀಡಿಯಮ್ ಫ್ಲೇಮ್ದಾಗ ಹುರಿದು ಒಂದು ಪ್ಲೇಟ್ನಾಗ ತಕ್ಕೊಂಡ ಇಟ್ಕೊಂಡ್ಬಿಡ್ರಿ. ಇದಾದ ನಂತರ ಅದ ಕಡಾಯಿಯೊಳಗೆ ಒನ್ ಫೋರ್ತ್ ಕಪ್ಪಷ್ಟು ಎಳ್ಳು, ಬಿಳಿ ಎಳ್ಳು ಇರ್ತಾವೆ ನೋಡ್ರಿ ಸಿಸೇಮ್, ಅವನ್ನ ನಾವಿಲ್ಲಿ ತಗೊಳ್ಬೇಕಾಕೈತ್ರಿ. ತಗೊಂಡ ಚಲೋತ್ನಂಗಿ ಹುರಿಬೇಕಾಕೈತ್ರಿ. ಅದನ್ನು ಸ್ವಲ್ಪ ಕಲರ್ ತಿರುಗುತನ ಹುರಿರಿ. ಅದಾದ ನಂತರ ಒಂದು ಪ್ಲೇಟ್ನಾಗ ತಕ್ಕೊಂಡ ಇಟ್ಕೊಂಡ್ಬಿಡ್ರಿ. ಆಮೇಲೆ ಗಸಗಸೆ ಅಷ್ಟು ತಗೋರಿ, ಒಂದು ಒಂದು ಎರಡು ಟೀ ಸ್ಪೂನ್ ಅಷ್ಟು ಗಸಗಸೆ ಅಥವಾ ಒಂದು ಟೀ ಸ್ಪೂನ್ ಅಷ್ಟು ತೊಗೊಂಡು ನಡೀತೈತ್ರಿ. ಒಂದು ಹತ್ತು ಗ್ರಾಮ್ ಅಷ್ಟು ತೊಗೊಂಡ್ಬಿಡ್ರಿ. ಆಮೇಲೆ ತ ಒಂದು ಪ್ಲೇಟ್ನಾಗ ಅವನ್ನ ಹುರಿದು ನೀವು ತಕ್ಕೊಂಡ ಇಟ್ಕೊಂಡ್ಬಿಡ್ರಿ. ಆಮೇಲೆ ತ ಶೇಂಗಾ ಅರ್ಧದಿಂದ ಒಂದು ಕಪ್ ಅಷ್ಟು ಶೇಂಗಾನ ತೊಗೊಂಡ ಅವನ್ನೂ ಹುರಿಬೇಕಾದ್ರೆ ಶೇಂಗಾ ಹೊತ್ತಿಸ್ಬಾರ್ದ್ರಿ, ನೆನಪಿಟ್ಕೋರಿ. ಸಮಾಧಾನಲೆ ಶೇಂಗಾವನ್ನ ನೀವೆಲ್ಲವನ್ನು ಹುರಿಬೇಕು. ಆಮೇಲೆ ತ ಇವನು ಸಹ ನೀವು ತೆಗೆದ ಇಟ್ಕೊಳ್ಬೇಕಾಕೈತ್ರಿ. ತಿಂತಿರಲ್ಲ ಏನೇನು ಹುರಿದಿದ್ರಲ್ಲ ಅವನ್ನೆಲ್ಲನೂ ತೆಗೆದಿಟ್ಕೊಂಡಿದ್ವಿ. ಬೆಲ್ಲ, ಕೊಬ್ಬರಿ, ಆಮೇಲೆ ಸ್ವಲ್ಪ ಪುಟಾಣಿನೂ ತೊಗೊಂಡಿದ್ದೇವ್ರಿ. ಈಗ ಒಂದು ಮಿಕ್ಸರ್ ಜಾರ್ದಾಗ ಹುರಿದಂತಹ ಅಕ್ಕಿಯನ್ನು ನಾವು ಹಾಕುನು. ಹಾಕಿ ಅದನ್ನು ಹಿಟ್ಟು ಮಾಡ್ಕೊಂಡು ತೊಗೊಂಬರೋಣ. ತೀತ್ರಿ ಅಕ್ಕಿ ಹಿಟ್ಟನ್ನು ನಾವು ತಯಾರಿಸಿದ್ದೆವು. ಅದ್ರ ಜೊತೆ ಸಣ್ಣಗೆ ಆಗಿರ್ಬೇಕ್ರಿ ಪೂರ್ತಿ. ಅದು ಆದ ನಂತರ ಅದನ್ನೇನು ಮಾಡಿರಿ, ಒಂದು ಪ್ಲೇಟ್ನಾಗೋ ಅಥವಾ ಒಂದು ಪರಾತ್ನಾಗೋ ಒಂದು ಅದ್ರಾಗರೆ ಚಾನ್ಸ್ಕೊಂಡು ತಕ್ಕೋರಿ ತೀತ್ರಿ. ಅದು ಆದ ನಂತರ ಈಗ ನಾವೇನು ಮಾಡೋಣಪ್ಪ ಅಂತಂದ್ರೆ ಈ ಕಡೆ ಸ್ವಲ್ಪ ಏಲಕ್ಕಿಯನ್ನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡ್ಬಿಡ್ ನಾವು ತೀತ್ರಿ. ಆಮೇಲೆ ತ ಶೇಂಗಾ ಹುರಿದಿರುವಂಥ ಶೇಂಗಾ ಸಿಪ್ಪಿ ತೆಗೆದು ಅವನ್ನ ಬಿಡಿಸಿ ಒಂದು ಮಿಕ್ಸರ್ ಜಾರ್ದಾಗ ಹಾಕಿ ಅದ್ರ ಜೊತೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಈ ಪುಟಾಣಿ, ಹಂಗೆ ಹುರಿದಂತಹ ಏನು ಎಳ್ಳಿದ್ದು ನೋಡ್ರಿ ಅವ, ಆಮೇಲೆ ಸ್ವಲ್ಪ ಗಸಗಸೆಯನ್ನು ಹಾಕುನು, ಹಾಕಿ ಪುಡಿ ಮಾಡು. ಅದಾದ ನಂತರ ಏಲಕ್ಕಿಯನ್ನು ಹಾಕಿ ಅದ್ರ ಜೊತೆನ ಸ್ವಲ್ಪ ಇಲ್ಲಿ ನಾವು ಶುಂಠಿ ಪುಡಿಯನ್ನು ಸೇರ್ಸೋಣ ತೀತ್ರಿ. ಮತ್ತು ಇನ್ನೊಂದು ಸ್ವಲ್ಪ ಗಸಗಸೆ ಅದು ಏನಿದ್ರಲ್ಲ ಅವನ್ನೆಲ್ಲನೂ ಹಾಕುನು. ಅದಾದ ನಂತರ ಇದನ್ನು ಗರ್ರನ್ ಅಂತೇಳಿ ಉಲ್ಟಾ ರನ್ ಮಾಡ್ಕೊಂಡು ನಾವು ತೊಗೊಂಡು ಬರೋಣ ತೀತ್ರಿ. ಇದೆಲ್ಲನೂ ಪದ್ಧತಿ ಸರಿಯಾಗಿ ಆಗಿರ್ತತಿ. ಇದರಿಂದ ನಾವು ಮಸ್ತಾಗಿರುವಂತಹ ಈ ತಂಬಿಟ್ಟನ್ನು ಮಾಡ್ಕೊಳ್ಬೋದು ರೀ. ಇಲ್ಲಿ ನಾವು ಬೆಲ್ಲ ತೊಗೊಂಡು ಒಂದು ತರ್ಡ್ ಕಪ್ ಅಷ್ಟು ಬೆಲ್ಲ ತೊಗೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಕಡಾಯಿದಾಗ ನಾವು ಇದನ್ನು ಏನು ಮಾಡಬೇಕಪ್ಪ ಅಂತಂದ್ರೆ ಕರಗಿಸ್ಬೇಕ್ರಿ. ಬೆಲ್ಲ ಸ್ವಲ್ಪ ಸಮಾಧಾನಲೆ ಕರಗಿಸ್ರಿ. ಆಮೇಲೆ ತಾ ಅಕ್ಕಿ ಹಿಟ್ಟು ಏನು ಪ್ಲೇಟ್ನಾಗ ತೊಗೊಂಡಿದ್ರಲ್ಲ ಅದಕ್ಕೆ ಉಳಿದಿದ್ದನ್ನು ಏನು ನೀವು ಎಲ್ಲ ಗಿರ್ ಅನ್ಸ್ಕೊಂಡು ತೊಗೊಂಬಂದಿರಲ್ಲ ಅದನ್ನು ಹಾಕಿ ಅದ್ರ ಜೊತೆ ಒಣ ಕೊಬ್ಬರಿ ತುರಿಯನ್ನು ಹಾಕ್ರಿ. ಈ ಕಡೆ ಬೆಲ್ಲ ಕರಗಾತೈತ್ರಿ, ಇದನ್ನು ನಾವು ತಂದು ಸೇರಿಸ್ಬೇಕು. ಅನ್ಕ ಡ್ರೈ ಮಿಕ್ಸ್ ಮಾಡಿರಿ, ಎಲ್ಲನೂ ಚೆನ್ನಾಗಿ ಕೂಡ್ಕೊಲ್ಲಿರಿ. ಅದು ಆದ ನಂತರ ನಾವೇನು ಮಾಡೋಣಪ್ಪ ಅಂತಂದ್ರೆ ಕರಗಿಸಿದಂತಹ ಬೆಲ್ಲ ಹಂಗೆ ತಂದು ಹಾಕೋದಿಲ್ಲ ರೀ. ಅದಕ್ಕೆ ಏನು ಮಾಡಬೇಕು, ಸ್ವಲ್ಪ ಈ ಬೆಲ್ಲದ ಏನು ಕರಗಿಸಿರ್ತೀರಲ್ಲ ಅದನ್ನು ಚಾಣಿಸಿ ತೊಗೊಳ್ಬೇಕು ರೀ. ಅದಕ್ಕೆ ಕಸರ ಕಡ್ಡಿ ಅದು ಇದ್ರೆ ಹೋಗಿಬಿಡ್ತೈತಿ. ಚಾಣಿಸಿ ತೊಗೊಂಡಾದ್ಮೇಲೆ ತ ನಿಮಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ನೋಡ್ಕೊಂಡು ಈ ಉಳಿದಿದ್ದನ್ನೆಲ್ಲನೂ ಆ ಒಂದು ಬೆಲ್ಲ ಕರಗಿಸಿದ್ರ ಜೊತೆ ನೀವು ಕಲ್ಸಕ್ಕೆ ಶುರು ಮಾಡ್ಬೇಕಾಕೈತ್ರಿ. ಚೆನ್ನಾಗಿ ಕಲಸ್ರಿ. ಫಸ್ಟಿಗೆ ಸ್ವಲ್ಪ ಬಿಸಿ ಇರ್ತೈತಿ, ಆಮೇಲೆ ತಂದಿಟ್ಟು ತುಪ್ಪ ಹಾಕ್ರಿ. ತುಪ್ಪ ಹಾಕಿ ಚೆನ್ನಾಗಿ ಕಲ್ಸಾಕತ್ರಿ ಅಂತಂದ್ರೆ ನಿಮಗೆ ಸರಳ ಆಗ್ತೈತಿ. ಆಮೇಲೆ ನೀವು ತಂಬಿಟ್ಟನ್ನು ಅತಿ ಸುಲಭವಾಗಿ ಮಾಡ್ಕೊಳ್ಬೋದು ರೀ. ಕೈಯಿಂದ ಕಲ್ಸಾಕಿ ಬರಬರಿ ಆಗಿರ್ತೈತಿ. ಮತ್ತು ಇನ್ನೊಂದು ಸ್ವಲ್ಪ ಬೆಲ್ಲ ಕರಗಿಸಿದಿತ್ತು ಅಂತಂದ್ರೆ ಅದನ್ನು ಹಾಕ್ರಿ. ನಿಮ್ಗೆ ಎಷ್ಟು ಬೇಕೋ ನೋಡ್ಕೊಂಡು ಹಾಕ್ರಿ. ಯಾಕಂತಂದ್ರೆ ಬೆಲ್ಲ ಒಬ್ಬೊಬ್ರು ಹೆಚ್ಚು ತಿಂತಾರೆ, ಒಬ್ಬೊಬ್ರು ಕಡಿಮೆ. ಅದಕ್ಕೆ ಸ್ವಲ್ಪ ನೋಡ್ಕೊಂಡು ಹಾಕ್ರಿ. ಹಾಕಿ ಅದನ್ನು ಚಂದಂಗೆ ಈ ರೀತಿ ಮಿಕ್ಸ್ ಮಾಡಿ ಈ ರೀತಿ ಕೈಯಿಂದ ಸ್ವಲ್ಪ ನೀವು ಚಲೋ ತಂಗಿ ಕಲಿಸಿ ಅದಾದ ನಂತರ ತಂಬಿಟ್ಟನ್ನು ನೀವು ಮಾಡ್ಕೊಳಕ್ಕೆ ಶುರು ಮಾಡಿ. ಕೈಯಾಗಿ ಹಿಂಗೆ ಉಂಡಿ ಕಟ್ಟಿದವ್ರಿಗೆ ಭಾಳ ದೊಡ್ಡನೂ ಅಲ್ಲ, ಭಾಳ ಸಣ್ಣನೂ ಅಲ್ರಿ. ಆ ರೀತಿಯಾಗಿ ನೀವು ತಂಬಿಟ್ಟನ್ನು ವಿವಿಧ ವಿವಿಧ ಆಕಾರ ಒಳಗೆ ಮಾಡ್ತಾರೆ. ನಿಮಗೆ ಹೆಂಗೆ ಬೇಕೋ ನೀವು ಆ ರೀತಿ ಒಳಗೆ ಮಾಡ್ಬೋದು ರೀತಿ ಇದ್ರಲ್ಲ. ಇದೊಂದು ಸಿಂಪಲ್ ಆಗಿರುವಂತಹ ವಿಧಾನ, ಭಾಳ ಕಡಿಮೆ ಸಮಯದಾಗ ಅತಿ ಸುಲಭವಾಗಿ ಮಾಡ್ಕೊಳ್ಬೋದಾ ಅಂತ ಒಂದು ವಿಧಾನ ರೀ. ಅದಕ್ಕೆ ನೀವು ಈ ರೀತಿಯಾಗಿ ಅಕ್ಕಿ ತಂಬಿಟ್ಟನ್ನು ಸಿಂಪಲ್ ಆಗಿ ಮಾಡಿಬಿಡ್ರಿ. ಆಮೇಲೆ ಅದಕ್ಕೆ ಸ್ವಲ್ಪ ಶೈನ್ ಬರಬೇಕು ಅಂತಂದ್ರೆ ಕೈಯಾಗಿ ಹಿಂಗೆ ಆಟ ಆಡಿಸ್ರಿ, ಭಾಳ ಚಂದ ಕಾಣ್ತಾವು, ಭಾಳ ಈಸಿಯಾಗಿ ತಯಾರಾಗ್ತವು. ಏಕದಮ್ ಮಸ್ತಾಗಿರುವಂತಹ ತಂಬಿಟ್ಟನ್ನು ನೀವು ಈ ರೀತಿಯಾಗಿ ಸುಲಭವಾಗಿ ಮಾಡ್ಕೊಳ್ಬೋದು ರೀ. ಇನ್ನು ಪುಟಾಣಿ ತಂಬಿಟ್ಟು ಅದನ್ನು ನೋಡೋಣ ಬರ್ರಿ. ಇದು ಭಾಳ ಭಾರಿ ಆಗ್ತೈತೆ ರೀ. ನೋಡಿ, ಇದಕ್ಕೆ ಒಂದು ಕಪ್ಪಷ್ಟು ಹುರುಗಡ್ಲೆಯನ್ನು ನಾವು ತೊಗೊಂಡಿದ್ದೇವೆ ರೀ. ತಿತ್ರಿ ಸಿಪ್ಪೆ ಎಲ್ಲ ತೆಗೆದು ಅದಾದ ನಂತರ ಅದನ್ನು ಒಂದು ಮಿಕ್ಸರ್ ಜಾರ್ದಾಗ ಹಾಕೋನು. ಹಾಕಿ ಹಿಟ್ಟನ್ನು ತಯಾರು ಮಾಡ್ಕೊಂಡು ಬರೋಣ ತೀತ್ರಿ. ಇನ್ನು ಮುಂದಕ್ಕೆ ಬರ್ರಿ. ಒಂದು ಕಡಾಯಿದಾಗ ಏನು ಮಾಡಿರಿ, ಒಂದೊಂದು ಟೇಬಲ್ ಸ್ಪೂನ್ ಅಷ್ಟ ಕರಿ ಎಳ್ಳು ಮತ್ತು ಬಿಳಿ ಎಳ್ಳು ಎರಡನ್ನು ತಗೋರಿ. ತೊಗೊಂಡ ಆಮೇಲೆ ತಾವನ್ನ ಸ್ವಲ್ಪ ನೀವು ಹುರಿ, ಅಂದ್ರೆ ಒಂದು ಈಟ್ ರೋಸ್ಟ್ ಮಾಡಿದಂಗೆ ಮಾಡಿ. ಅದಕ್ಕೆ ಒಂದು ತರ್ಡ್ ಕಪ್ಪಷ್ಟು ಒಣ ಕೊಬ್ಬರಿ ತುರಿಯನ್ನು ನೀವಿಲ್ಲಿ ಹಾಕಿ ಅದನ್ನು ಸ್ವಲ್ಪ ಬೆಚ್ಚಗೆ ಮಾಡಿ. ಅದಾದ ನಂತರ ಇದನ್ನೆಲ್ಲನೂ ಒಂದು ಪ್ಲೇಟ್ನಾಗ ತಗೊಂಡು ಇಟ್ಕೊಂಡ್ಬಿಡ್ರಿ. ಇನ್ನು ಅದ ಪಾತ್ರೆ ಒಳಗನ ಒಂದು ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಕಾಯಕ ಇಡ್ರಿ. ತುಪ್ಪ ಕಾದಾದ ನಂತರ ಅದಕ್ಕೆ ಒಂದು ಅಷ್ಟು ಅರ್ಧ ಕಪ್ಪಷ್ಟು ಸಮೀಪ ಸಮೀಪ ಬೆಲ್ಲವನ್ನು ತಗೊಳ್ಳಿ. ತೊಗೊಂಡ ಅದಕ್ಕೆ ಸ್ವಲ್ಪ ಇದನ್ನು ಬೆಲ್ಲ ಕರಗಿಸ್ರಿ ನೀವು. ಹಂಗೆ ತುಪ್ಪದಾಗನ ಚಂದಂಗಿ ಈ ರೀತಿಯಾಗಿ ಕರಗಬೇಕು. ಅದಾದ ನಂತರ ಇದ್ರೊಳಗನ ನಾವೇನು ಮಾಡಿದ್ದೀವಿ ನೋಡ್ರಿ, ಪುಟಾಣಿ ಹಿಟ್ಟನ್ನು ಹಾಕೋನು ಮತ್ತು ಉಳಿದಿದ್ದ ಕೊಬ್ಬರಿ ಎಳ್ಳು ಅದು ಇತ್ತಿರಲ್ಲ ಅದನ್ನು ಎಲ್ಲನೂ ಹಾಕೋನು. ಹಾಕಿ ಹಿಂಗೆ ಒಂದು ಈಟ ಮಿಕ್ಸ್ ಮಾಡೋಣ. ಕೆಳಗೆ ತೊಗೊಂಬಂದು ಗ್ಯಾಸನ್ನು ಕೆಳಗೆ ತೊಗೊಂಬರ್ರಿ. ಕೆಳಗೆ ತೊಗೊಂಬಂದು ಅದನ್ನು ಚಂದಂಗಿ ನೀವು ಮಿಕ್ಸ್ ಮಾಡಿ. ಆಮೇಲೆ ಅದನ್ನು ಬದ್ ಪದ್ಧಸರಿಯಾಗಿ ಕಟ್ಟಾಕೆ ಬರಬೇಕು ಅಂತಂದ್ರೆ ಕೈಯಿಂದ ತೊಗೊಂಡ ನೀವು ತಿಕ್ಕಬೇಕು. ಆಮೇಲೆ ತ ಅದಕ್ಕೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ತುಪ್ಪವನ್ನು ಹಾಕ್ಕೊಂಡು ಮತ್ತು ಅದನ್ನು ಚಂದಂಗಿ ಕಲಿಸಿ ಇನ್ನೊಂದು ಸ್ವಲ್ಪ ಈ ರೀತಿಯಾಗಿ ಹದವಾಗಿ ತಿಕ್ಕಿದ್ರಿ ಅಂತಂದ್ರೆ ನೀವು ತಂಬಿಟ್ಟು ಮಾಡ್ಕೊಳಕ್ಕೆ ಆ ಹಿಟ್ಟನ್ನು ಸಿದ್ಧಪಡಿಸಿರಿ ಅಥವಾ ತಯಾರು ಮಾಡಿರಿ ಅಂತ ಅರ್ಥ ರೀ. ಇಷ್ಟಾದ ನಂತರ ಒಂದು ಮುಟ್ಟಿಗೊಳಗೆ ಈ ರೀತಿಯಾಗಿ ಸ್ವಲ್ಪ ಒತ್ತಿ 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 ಕಟ್ಟಿದ್ರಿ ಅಂತಂದ್ರೆ ಭಾಳ ಚೆಂದಾಗಿ ಈ ಒಂದು ತಂಬಿಟ್ಟು ತಯಾರಾಗಿ ಬರ್ತಾವೆ. ಪುಟಾಣಿ ಕರ್ದಂಟ ಪುಟಾಣಿ ಕರ್ದಂಟದು ಮಾಡಿರ್ತಿರ್ಲೆ ಅಷ್ಟ ಸಿಹಿಯಾಗಿರುವಂತಹ ಅಷ್ಟ ಮಸ್ತಾಗಿರುವಂತಹ ಈ ಒಂದು ತಂಬಿಟ್ಟನ್ನು ನೀವು ತಯಾರು ಮಾಡ್ಕೊಳ್ಬೋದು ರೀ. ಭಾಳ ಮಸ್ತಾಗಿ ಆಗ್ತಾವು. ಈ ತಂಬಿಟ್ಟನ್ನು ನೀವು ತಪ್ಪಲಾರ್ದ ಟ್ರೈ ಮಾಡಿ. ಆಮೇಲೆ ತ ನೀವು ಯಾವ ರೀತಿ ತಂಬಿಟ್ಟನ್ನು ಮಾಡ್ತೀರಿ ಅನ್ನೋದನ್ನು ನಮಗೆ ಕಮೆಂಟ್ ಸೆಕ್ಷನ್ಯಾಗ ತಿಳಿಸ್ರಿ. ಅಕಸ್ಮಾತ್ ನೀವು ಸೇಮ್ ಮಾಡ್ತಿದ್ರೆ ಹಂಗೆ ಅಂತ ಹೇಳ್ರಿ, ಇಲ್ಲ ಬೇರೆ ಏನರ ಮಾಡ್ತಿದ್ರಿ ಅಂತಂದ್ರೆ ಅದನ್ನು ಸಹ ನಮಗೆ ತಿಳಿಸೋದು ಮರ್ಯಾಕೆ ಹೋಗ್ಬೇಡ್ರಿ. ಹಂಗೆ ಇನ್ನಿತರ ತಂಬಿಟ್ಟು ರೆಸಿಪಿಗಳು ಅಥವಾ ಉಂಡೆ ರೆಸಿಪಿಗಳು ನಮ್ಮ ಚಾನಲ್ದಾಗ ಇರ್ತಾವ್ರಿ. ತಾವು ಅವನ್ನ ನೋಡಿಲ್ಲ ಅಂತಂದ್ರೆ ತಪ್ಪಲಾರ್ದ ನೋಡ್ಕೊಂಡು ಬರ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.